Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಡೂಪರ್ ಆದಂತಹ ಒಂದು ರೊಮ್ಯಾಂಟಿಕ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋ ಆದಂತಹ ಕಬಿಲ್ ಮತ್ತೆ ಹೀರೋಯಿನ್ ಆದಂತಹ ಸೌಮ್ಯನ ತೋರಿಸುತ್ತಾರೆ. ಅವರಿಬ್ಬರು ಪರಸ್ಪರ ಲವ್ ಮಾಡಿ ಮದ್ವೆ ಆಗಿದ್ದು, ನಮ್ಮ ಸೌಮ್ಯ ಪಂಜಾಬಿ ಮತ್ತೆ ನಮ್ಮ ಕಬಿಲ್ ಒಂದು ಪಂಡಿತ್ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ತುಂಬಾ ದಿನಗಳಿಂದ ಜಾಯಿಂಟ್ ಫ್ಯಾಮಿಲಿಯೊಂದಿಗೆ ಇದ್ದು ಈಗ ಸ್ವಂತವಾಗಿ ಒಂದು ಮನೆ ಖರೀದಿಸೋದಕ್ಕೆ ಅದನ್ನ ನೋಡೋದಕ್ಕೆ ಬಂದಿರ್ತಾರೆ. ಹಾಗೆ ಫ್ಲಾಟ್ ನ ನೋಡಿದ ನಂತರ ಸೌಮ್ಯಾಳ ಬರ್ಡೇ ಆದ ಕಾರಣ ಸಂಜೆ ಕೇಕ್ ನ ಕಟ್ ಮಾಡ್ತಾರೆ. ಆ ಕೇಕ್ ಅಲ್ಲಿ ಮೊಟ್ಟೆ ಸೇರಿಸಿದೆ ಅಂತ ಹೇಳಿ ಕಬಿಲ್ನ ಮಾಮ ಮತ್ತೆ ಮಾಮಿ ಅವರೊಂದಿಗೆ ಜಗಳ ಮಾಡ್ತಾರೆ. ತುಂಬಾ ದಿನಗಳಿಂದ ಮಾಮ ಮತ್ತೆ ಮಾಮಿ ಕಬಿಲ್ನ ಮನೆಯಲ್ಲಿ ಸ್ಟೇ ಆಗಿರೋದು. ಒಂದು ದಿನ ನಿಲ್ಲೋದಕ್ಕೆ ಅಂತ ಬಂದಂತಹ ಮಾಮ ಮತ್ತೆ ಮಾಮಿ ಹಲವಾರು ದಿನಗಳಿಂದ ಇಲ್ಲೇ ಸ್ಟೇ ಆಗಿರ್ತಾರೆ. ಕಬಿಲ್ನ ಬೆಡ್ರೂಮ್ ಅಲ್ಲಿ ಅವರು ಮಲಗಿರೋದು. ಪಾಪ ನಮ್ಮ ಕಪಲ್ಸ್ ಹಾಲಲ್ಲಿ ಮಲಗ್ತಾರೆ. ಇದರಿಂದ ಅವರಿಗೆ ಸರಿಯಾಗಿ ಮುದ್ ಮಾಡೋದಕ್ಕೆ, ಸರಿಯಾಗಿ ನಿದ್ರೆ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಹಾಲಲ್ಲಿ ಮಲಗಿದ ಕಾರಣ ಆಗಾಗ ಯಾರಾದ್ರೂ ಬರ್ತಿರ್ತಾರೆ. ಇದರಿಂದ ಅವರಿಬ್ಬರಿಗೆ ಸರಿಯಾಗಿ ರೊಮ್ಯಾನ್ಸ್ ಸಹ ಮಾಡ್ಲಿಕ್ಕೆ ಆಗ್ತಿರೋದಿಲ್ಲ. ಇದೇ ಕಾರಣದಿಂದ ಅವರಿಬ್ಬರು ಬೇರೆ ಮನೆ ತೆಗೆದು ಶಿಫ್ಟ್ ಆಗೋದಕ್ಕೆ ರೆಡಿ ಆಗಿರೋದು. ಅದಲ್ಲದೆ ಸೌಮ್ಯ ಪಂಜಾಬಿ ಆದ ಕಾರಣ ಆಗಾಗ ಅದರ ಹೆಸರಲ್ಲಿ ನಮ್ಮ ಮಾಮಿ ಆಗಾಗ ಅವರನ್ನ ಚುಚ್ಚಿ ಚುಚ್ಚಿ ಬೈತಿರುತ್ತಾರೆ. ಇದರಿಂದ ಮನಸೋತು ಪಾಪ ಅವರಿಬ್ಬರು ಬೇರೆ ಬರೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಅವರು ನೋಡಿದಂತಹ ಆ ಫ್ಲಾಟ್ ನ ಖರೀದಿಸೋದಕ್ಕೆ ಅದರ ಓನರ್ ಹತ್ತಿರ ಬಂದಾಗ ಅವರಿಗೆ ಗೊತ್ತಾಗೋದು ಅದರ ವ್ಯಾಲ್ಯೂ ಹೆಚ್ಚಾಗಿದೆ ಅಂತ. ಐವತ್ತೈದು ಲಕ್ಷ ಹೇಳಿದ ಕಾರಣ ಅವರಿಗೆ ಅದನ್ನ ಖರೀದಿಸೋದಕ್ಕಾಗಲ್ಲ. ಹಾಗೆ ಅವರಿಬ್ಬರು ಬೇಜಾರಿಂದ ಹೊರಗೆ ಬರ್ತಾರೆ. ನಮ್ಮ ಸೌಮ್ಯ ಒಂದು ಸ್ಕೂಲ್ ಟೀಚರ್ ಆಗಿರ್ತಾರೆ, ನಮ್ಮ ಕಬಿಲ್ ಒಂದು ಯೋಗ ಇನ್ಸ್ಟ್ರಕ್ಟರ್ ಆಗಿರ್ತಾರೆ. ಹಾಗಿರುವಾಗ ಒಂದು ದಿನ ಸೌಮ್ಯ ವರ್ಕ್ ಮಾಡುವಂತಹ ಅದೇ ಸ್ಕೂಲ್ ಇರುವಂತಹ ಒಂದು ಸ್ಟಾಫ್ಗೆ ಜನ್ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಮನೆ ಸಿಕ್ಕಂತಹ ಕಾರ್ಯ ಅವಳಿಗೆ ಗೊತ್ತಾಗುತ್ತೆ. ಹಾಗಿದ್ದರೆ ಅದಕ್ಕೆ ಅಪ್ಲೈ ಮಾಡೋಣ ಅಂತ ಡಿಸೈಡ್ ಮಾಡಿ ಆ ವಿಷಯದ ಕುರಿತು ಕಬಿಲ್ನೊಂದಿಗೆ ಡಿಸ್ಕಸ್ ಮಾಡ್ತಾರೆ. ಹಾಗೆ ಅವರು ಆಫೀಸ್ಗೆ ಹೋಗಿ ಅದರ ಡೀಟೇಲ್ಸ್ ಕೇಳಿದಾಗ ಇವರಿಗೆ ಸ್ವಂತ ಒಂದು ಮನೆ ಇರಬಾರ್ದು, ಅದಲ್ಲದೆ ಫಿನಾನ್ಷಿಯಲಿ ಡೌನ್ ಆಗಿರ್ಬೇಕು ಅಂದಾಗ ನಮ್ಮ ಕಬಿಲ್ಗೆ ಬೇಜಾರಾಗುತ್ತೆ. ಕಾರಣ ಇವರಿಬ್ಬರಿಗೆ ಅದೆರಡಕ್ಕೂ ಹೊಂದಾಣಿಕೆ ಆಗಲ್ಲ. ಇದರಿಂದ ಆ ಪದ್ಧತಿ ಮುಖಾಂತರ ಮನೆ ಸಿಗಲ್ಲ ಅಂತ ಬೇಜಾರಿಂದ ಬರ್ತಿರುವಾಗ ಅದೇ ಆಫೀಸಲ್ಲಿದ್ದಂತಹ ಬೇರೆ ಒಂದು ಸ್ಟಾಫ್ ಅವರೊಂದಿಗೆ ಬಂದು ಮಾತಾಡ್ತಾನೆ. ಈ ವ್ಯಕ್ತಿಯ ಹೆಸರು ಭಗವಾನ್ ಸಿಂಗ್ ಅಂತ. ಹಾಗೆ ಈ ಎಲ್ಲಾ ಪ್ರಾಬ್ಲಮ್ಗೆ ಉತ್ತರ ಸಿಗಬೇಕೆಂದರೆ ನಾನು ಹೇಳಿದಂತಹ ಜಾಗಕ್ಕೆ ಸಂಜೆ ಬಾ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಹಾಗೆ ರಾತ್ರಿ ಆದಾಗ ಆ ವ್ಯಕ್ತಿ ಹೇಳಿದಂತಹ ಆ ಸ್ಪಾಟ್ ಗೆ ಅವರಿಬ್ಬರು ಬರ್ತಾರೆ. ಆ ಭಗವಾನ್ ಸಿಂಗ್ಗೆ ಈ ಏರಿಯಾದಲ್ಲಿ ಒಂದು ದೊಡ್ಡ ಆಫೀಸ್ ಇರುತ್ತೆ. ಇವರಂದುಕೊಂಡಿದ್ದಕ್ಕಿಂತ ಆ ವ್ಯಕ್ತಿ ಒಂದು ದೊಡ್ಡ ಶ್ರೀಮಂತನಾಗಿರ್ತಾನೆ. ಈ ಪದ್ಧತಿ ಮುಖಾಂತರ ನಾನು ಹಲವಾರು ಜನರಿಗೆ ಮನೆ ರೆಡಿ ಮಾಡಿಕೊಟ್ಟಿದ್ದೇನೆ. ನಿಮ್ಮಿಬ್ಬರಿಗೆ ಮನೆ ಬೇಕೆಂದರೆ ನಿಮ್ಮ ಮುಂದೆ ನಾನು ಎರಡು ಆಪ್ಷನ್ ಇಡ್ತೇನೆ. ಫಸ್ಟ್ ಆಪ್ಷನ್ ಏನೆಂದರೆ ಕಬಿಲ್ನ ಅಪ್ಪ ಅವರ ಆಸ್ತಿ ಪಾಸ್ತಿಗಳಲ್ಲಿ ಕಬಿಲ್ಗೆ ಯಾವುದೇ ತರಹದ ಅಧಿಕಾರ ಇಲ್ಲ ಅಂತ ಮನೆಯಿಂದ ಹೊರಗೆ ಹಾಕ್ಬೇಕು. ಸೆಕೆಂಡ್ ಆಪ್ಷನ್ ಏನೆಂದರೆ ನೀವಿಬ್ಬರು ಡಿವೋರ್ಸ್ ಆಗ್ಬೇಕು. ಇದ್ಯಾಕೆಂದರೆ ಡಿವೋರ್ಸ್ ಆದರೆ ಸೌಮ್ಯ ಸಿಂಗಲ್ ವುಮನ್ ಆಗ್ತಾಳಲ್ವಾ, ಇದೇ ಕಾರಣದಿಂದ ಸೌಮ್ಯ ಇಂಡಿಪೆಂಡೆಂಟ್ ವುಮನ್ ಅಂತ ಹೇಳಿ ಅವಳಿಗೆ ಮನೆ ಸಿಗೋದಕ್ಕೆ ಒಂದು ಚಾನ್ಸ್ ಇದೆ ಅಂದಾಗ ಈ ಎರಡು ಆಪ್ಷನ್ ಸರಿಯಾಗಲ್ಲ ಎಂದು ಕಬಿಲ್ ಹೇಳ್ತಾನೆ. ಹಾಗೆ ಅವರಿಬ್ಬರು ಮನೆಗೆ ಬರ್ತಾರೆ. ರಾತ್ರಿ ಇಡೀ ಸೌಮ್ಯ ಇದರ ಕುರಿತು ಆಲೋಚಿಸುತ್ತಾಳೆ. ಹಾಗೆ ಮಾರನೇ ದಿನ ಸೌಮ್ಯ ಕಬಿಲ್ನೊಂದಿಗೆ ಸೆಕೆಂಡ್ ಆಪ್ಷನ್ ನ ನಮಗೆ ಸ್ವೀಕರಿಸೋಣ, ನಮ್ಮಿಬ್ಬರಿಗೆ ಡಿವೋರ್ಸ್ ಆಗೋಣ ಅಂದಾಗ ಕಬಿಲ್ಗೆ ಶಾಕ್ ಆಗುತ್ತೆ. ಇದನ್ನ ನೋಡಿ ನೀನು ಹೆದರಬೇಡ, ಡಿವೋರ್ಸ್ ನ ನಂತರ ನಮಗೆ ಆ ಮನೆ ಸಿಕ್ಕ ನಂತರ ನಮ್ಮಿಬ್ಬರಿಗೆ ಪುನಃ ಒಂದಾಗೋಣ, ಪೇಪರ್ ಅಲ್ಲಿ ಮಾತ್ರ ನಾವು ಡಿವೋರ್ಸ್ ಆಗೋದು, ಈ ಕಾರ್ಯ ಬೇರೆ ಯಾರಿಗೂ ಗೊತ್ತಾಗಲ್ಲ, ಮನೆ ಸಿಕ್ಕ ನಂತರ ಪುನಃ ನಮ್ಮಿಬ್ಬರಿಗೆ ಮದ್ವೆ ಆಗೋಣ ಅಂತ ಕನ್ವಿನ್ಸ್ ಮಾಡಿದಾಗ ಬೇರೆ ದಾರಿ ದೋಚದೆ ಕವಿಲ್ ಅವಳ ಈ ಐಡಿಯಾಗೆ ಓಕೆ ಹೇಳ್ತಾನೆ. ಹಾಗೆ ಅವರಿಬ್ಬರು ಸೇರಿ ಡಿವೋರ್ಸ್ ಆಗೋದಕ್ಕೆ ಅವರ ಕಾಮನ್ ಫ್ರೆಂಡ್ ಆದಂತಹ ಮನೀಶ್ ನ ಮೀಟ್ ಮಾಡ್ತಾರೆ. ಮನೀಶ್ಗೆ ಇವರ ಪ್ಲಾನ್ ಗೊತ್ತಿರುತ್ತೆ. ಹಾಗೆ ಡಿವೋರ್ಸ್ ಗೆ ಬೇಕಾದಂತಹ ಪೇಪರ್ ನ ರೆಡಿ ಮಾಡ್ತಾರೆ. ಎಲ್ಲ ಅವರಂದುಕೊಂಡ ಹಾಗೆ ನಡೀತಿರುವಾಗ ಅವರ ಮಾಮ ಆ ಪೇಪರ್ ನ ನೋಡ್ತಾರೆ. ಇದರಿಂದ ಅವರ ನಡುವೆ ಒಂದು ದೊಡ್ಡ ಜಗಳ ನಡೆಯುತ್ತೆ. ಹಾಗೆ ಅವರೊಂದಿಗೆ ನೀವ್ ಯಾಕೆ ಈಗ ಡಿವೋರ್ಸ್ ಆಗ್ತಿರೋದು ಅಂತ ಕೇಳಿ ಪರಸ್ಪರ ಏನ್ ತಪ್ಪಾಗಿರೋದು ಅಂತ ಕೇಳಿದಾಗ ಅವರಿಗೆ ಪರಸ್ಪರ ಯಾವುದೇ ತರಹದ ರೀಸನ್ ಇರೋದಿಲ್ಲ ಹೇಳೋದಕ್ಕೆ. ಆದರೆ ಮನೆಯಲ್ಲಿದ್ದವರನ್ನ ನಂಬಿಸೋದಕ್ಕೆ ಅವರಿಬ್ಬರು ಪರಸ್ಪರ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿದ್ದವರೆಲ್ಲ ಇವರಿಬ್ಬರು ಡಿವೋರ್ಸ್ ಮಾಡ್ತಾರೆ ಅಂತ ನಂಬ್ತಾರೆ. ಇದರಿಂದ ಸೌಮ್ಯಳ ಪ್ಯಾರೆಂಟ್ಸ್ ನ ಕರೆಸ್ತಾರೆ. ತನ್ನ ಪ್ಯಾರೆಂಟ್ಸ್ ನೊಂದಿಗೆ ಸತ್ಯ ಏನೆಂದು ಹೇಳ್ತಿರೋದಿಲ್ಲ, ಇದು ಫೇಕ್ ಡಿವೋರ್ಸ್ ಅಂತ. ಹಾಗೆ ಅವಳ ಅಪ್ಪ ಕಬಿಲ್ನೊಂದಿಗೆ ನಿಮ್ಮಿಬ್ಬರ ಮಧ್ಯೆ ಮೂರನೇ ಒಂದು ಹುಡುಗಿ ಬಂದಿದ್ದಾಳೆ ಎಂದು ಕೇಳಿದಾಗ ಹಾಗೇನಿಲ್ಲ ಅಂತ ಕಬಿಲ್ ಹೇಳ್ತಾನೆ. ಆದರೆ ಅಪ್ಪ ಅವನ ಮಾತು ಕೇಳದೆ ಪುನಃ ಕೇಳ್ತಿರೋದನ್ನ ಕಂಡು ಕಬಿಲ್ ನಿಜ ಏನೆಂದು ಅವರೊಂದಿಗೆ ಹೇಳ್ತಿರ್ತಾನೆ. ಆದರೆ ಆ ವ್ಯಕ್ತಿ ಡ್ರಿಂಕ್ಸ್ ಓವರ್ ಆಗಿ ಕುಡಿದ ಕಾರಣ ಕಬಿಲ್ ಹೇಳ್ತಿರೋದೆಲ್ಲ ಅವರಿಗೆ ಅರ್ಥ ಆಗ್ತಿರೋದಿಲ್ಲ. ಹಾಗೆ ಸೀನ್ ಕಟ್ ಆಗಿ ಅವರಿಬ್ಬರು ಡಿವೋರ್ಸ್ ಆಗೋದಕ್ಕೆ ಕಾರಣ ಏನೆಂದು ಕೇಳೋದಕ್ಕೆ ಕೋರ್ಟ್ಗೆ ಕರೆಸಿದಾಗ ಅವರಿಬ್ಬರು ಪ್ರೀತಿಯಿಂದ ಪಕ್ಕ ಪಕ್ಕ ಕೂತಿರೋದನ್ನ ಕಂಡು ಜಡ್ಜ್ಗೆ ಡೌಟ್ ಬರುತ್ತೆ. ಇವರಿಬ್ಬರ ಮಧ್ಯೆ ಒಂದು ಸಣ್ಣ ಪ್ರಾಬ್ಲಮ್ ಮಾತ್ರ ಇರೋದು, ಅದೇನೆಂದು ಮಾತನಾಡಿ ನೀವಿಬ್ರು ಕ್ಲಿಯರ್ ಮಾಡಿ ಅಂತ ಹೇಳಿ ಅವರಿಬ್ಬರನ್ನ ಅಲ್ಲಿಂದ ಕಳಿಸ್ತಾರೆ. ಇದನ್ನ ಕಂಡು ಮನೀಶ್ಗೆ ಕೋಪ ಬಂದು ಅವರೊಂದಿಗೆ ನಿಮ್ಮಿಬ್ಬರಿಗೆ ಡಿವೋರ್ಸ್ ಸಿಗಬೇಕೆಂದರೆ ಹೀಗೆ ಒಟ್ಟಿಗೆ ಕೂತು ಪ್ರೀತಿಯಿಂದ ಮಾತನಾಡಿದ್ರೆ ಅದು ಸಿಗಲ್ಲ, ನಿಮಗೆ ಡಿವೋರ್ಸ್ ಬೇಕೆಂಬ ವಿಷಯ ಜಡ್ಜ್ಗೆ ತಿಳಿಯಬೇಕಲ್ವಾ ಅಂತ ಬೈತಿರುವಾಗ ನೆಕ್ಸ್ಟ್ ಟೈಮ್ ಹೀಗೆ ಮಾಡಲ್ಲ ಅಂತ ಹೇಳಿ ನೇರವಾಗಿ ಭಗವಾನ್ ಸಿಂಗ್ ಹತ್ತಿರ ಬಂದು ನಡೆದಂತಹ ಕಾರ್ಯಗಳನ್ನ ವಿವರಿಸಿದಾಗ ನಿಮ್ಮಿಬ್ಬರಿಗೆ ಡಿವೋರ್ಸ್ ಬೇಗ ಸಿಗಬೇಕೆಂದರೆ ಕಬಿಲ್ಗೆ ಬೇರೆ ಒಂದು ಅಫೇರ್ ಇದೆ ಅಂತ ಕೋರ್ಟ್ಗೆ ಪ್ರೂವ್ ಮಾಡಬೇಕು ಅಂತ ಇವರೊಂದಿಗೆ ಹೇಳ್ತಾರೆ. ಹಾಗಿರುವಾಗ ಒಂದು ದಿನ ಸೌಮ್ಯ ಅದರ ಕುರಿತು ಆಲೋಚಿಸುತ್ತಿರುವಾಗ ಕಬಿಲ್ನ ಮನೆ ಪಕ್ಕ ಇರುವಂತಹ ಮೆಹಜೂನ್ ಎಂಬ ಒಂದು ಹುಡುಗಿಯ ನೆನಪಾಗೋದು. ಆ ಹುಡುಗಿ ನಮ್ಮ ಕಬಿಲ್ನ ಚೈಲ್ಡ್ಹುಡ್ ಫ್ರೆಂಡ್ ಆಗಿರ್ತಾಳೆ. ಅದಲ್ಲದೆ ಅವಳಿಗೆ ಕಬಿಲ್ನ ಮೇಲೆ ಒಂದು ಸಣ್ಣ ಕ್ರಶ್ ಇರುತ್ತೆ. ಇದರಿಂದ ಅದನ್ನ ಯೂಸ್ ಮಾಡಿ ಅವರಿಬ್ಬರ ನಡುವೆ ಒಂದು ಅಫೇರ್ ಇದೆ ಅಂತ ಕೋರ್ಟ್ ಅಲ್ಲಿ ಪ್ರೂವ್ ಮಾಡೋಣ ಎಂದು ನಮ್ಮ ಸೌಮ್ಯಳಿಗೆ ಅನಿಸುತ್ತೆ. ಈ ಕಾರ್ಯ ನಮ್ಮ ಸೌಮ್ಯ ಕಬಿಲ್ನೊಂದಿಗೆ ಹೇಳಿ ಫೋರ್ಸ್ ಮಾಡಿದ ಕಾರಣ ಬೇರೆ ದಾರಿ ಇಲ್ಲದೆ ಕಬಿಲ್ ಒಂದು ದಿನ ಮೆಹಜೂನ್ ಒಂದು ಪಾರ್ಕ್ ಅಲ್ಲಿ ಮೀಟ್ ಮಾಡ್ತಾನೆ. ಮನೀಶ್ ಮತ್ತೆ ಸೌಮ್ಯ ಅವರಿಬ್ಬರು ಒಟ್ಟಿಗೆ ಕೂತಿರೋದನ್ನ ಫೋಟೋ ತೆಗಿತಾರೆ. ಕೋರ್ಟ್ ಅಲ್ಲಿ ಪ್ರೂವ್ ಮಾಡೋದಕ್ಕೆ ಅವರಿಗೆ ಈ ಪಿಕ್ಸ್ ನ ಅವಶ್ಯಕತೆ ಇರುತ್ತೆ. ಇವರಿಬ್ಬರು ಡಿವೋರ್ಸ್ ಆಗುವಂತಹ ವಿಷಯ ಮೆಹಜನ್ಗೆ ಗೊತ್ತಿರುತ್ತೆ. ಇದರಿಂದ ಕಬಿಲ್ ತನ್ನ ಮದ್ವೆ ಆಗ್ತಾನೆಂದು ಅವಳು ತಪ್ಪು ತಿಳ್ಕೊಳ್ತಾಳೆ. ಹಾಗೆ ನೆಕ್ಸ್ಟ್ ಹಿಯರಿಂಗ್ ಅಲ್ಲಿ ಅವರು ಆ ಪ್ರೂಫ್ ನ ಜಡ್ಜ್ಗೆ ಕೊಟ್ಟ ಕಾರಣ ಅವರಿಬ್ಬರಿಗೆ ಡಿವೋರ್ಸ್ ಸಿಗುತ್ತೆ. ಡಿವೋರ್ಸ್ ಸಿಕ್ಕ ಕಾರಣ ಅವರಿಬ್ಬರಿಗೆ ತುಂಬಾ ಖುಷಿಯಾಗಿ ಹಾಗೆ ಖುಷಿಯಿಂದ ಹಾರಾಡ್ತಾರೆ. ಆ ವಿಷಯ ಮನೆಯವರಿಗೆಲ್ಲ ಗೊತ್ತಾಗುತ್ತೆ. ಡಿವೋರ್ಸ್ ಆದ ಕಾರಣ ಅವರಿಬ್ಬರು ಬೇರೆ ಬೇರೆ ರೂಮ್ ಅಲ್ಲಿ ಸ್ಟೇ ಆಗಬೇಕಲ್ವಾ? ಕಾರಣ ಆ ಪದ್ಧತಿ ಮುಖಾಂತರ ಮನೆ ಸಿಗಬೇಕಲ್ವಾ? ಒಂದು ವೇಳೆ ಇನ್ಸ್ಪೆಕ್ಷನ್ ಗೆ ಯಾರಾದರೂ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವರಿಬ್ಬರು ಬೇರೆ ಬೇರೆ ಮನೆಯಲ್ಲಿರೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಸೌಮ್ಯ ಸ್ವಲ್ಪ ದೂರದಲ್ಲಿರುವಂತಹ ಒಂದು ಫ್ಲಾಟ್ ಗೆ ಶಿಫ್ಟ್ ಆಗ್ತಾಳೆ. ಅಲ್ಲಿರುವಂತಹ ಆ ಫ್ಲಾಟ್ ಗೆ ಹೊಸದಾಗಿ ಒಂದು ವಾಚ್ ಮ್ಯಾನ್ ಬಂದಿರ್ತಾರೆ. ಅಲ್ಲಿಗೆ ಬರುವಂತಹ ಪ್ರತಿಯೊಬ್ಬರ ಡೀಟೇಲ್ಸ್ ನ ಆ ವ್ಯಕ್ತಿ ಕರೆಕ್ಟ್ ಆಗಿ ಕಲೆಕ್ಟ್ ಮಾಡ್ತಾನೆ. ಆ ಅಪಾರ್ಟ್ಮೆಂಟ್ ನ ಮೇಲೆ ಆ ವಾಚ್ ಮ್ಯಾನ್ ಮತ್ತೆ ಅವರ ಫ್ಯಾಮಿಲಿ ಸ್ಟೇ ಆಗಿರೋದು. ಆ ವ್ಯಕ್ತಿಗೆ ಒಂದು ಸಣ್ಣ ಮಗಳಿರ್ತಾಳೆ. ಆ ವ್ಯಕ್ತಿಗೆ ಸ್ವಂತ ಮನೆ ಇರೋದಿಲ್ಲ. ಡಿವೋರ್ಸ್ ಆದ ಕಾರಣ ನಮಗೆ ಆ ಪದ್ಧತಿಗೆ ಅಪ್ಲೈ ಮಾಡೋಣ ಅಂತ ಅವರಿಬ್ಬರು ಆ ಭಗವಾನ್ ಸಿಂಗ್ ನ ಹತ್ತಿರ ಬರ್ತಾರೆ. ಹಾಗೆ ಈ ವಿಷಯ ಅವನೊಂದಿಗೆ ಹೇಳಿದಾಗ ಇದು ಮಾತ್ರ ಸಾಕಾಗಲ್ಲ, ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ, ನನಗೆ ನಾಲ್ಕು ಲಕ್ಷ ಕೊಟ್ಟರೆ ನಾನು ಆದಷ್ಟು ಬೇಗ ಸರಿ ಮಾಡಿ ಕೊಡ್ತೇನೆ ಅಂದಾಗ ಬೇರೆ ದಾರಿ ಇಲ್ಲದೆ ಅವರಿಬ್ಬರು ಅದಕ್ಕೆ ಓಕೆ ಹೇಳ್ತಾರೆ. ಹಾಗೆ ಅವರು ಪೇಪರ್ ವರ್ಕ್ ನ ರೆಡಿ ಮಾಡೋದಕ್ಕೆ ಆಫೀಸ್ಗೆ ಹೋಗುವಾಗ ಕಬಿಲ್ ವೇಷ ಚೇಂಜ್ ಮಾಡಿ ಅವಳೊಂದಿಗೆ ಹೋಗ್ತಾನೆ. ಅವಳ ಹಸ್ಬೆಂಡ್ ಎಂದು ಬೇರೆ ಯಾರಿಗೂ ಗೊತ್ತಾಗಬಾರದು, ಅವಳ ಬ್ರದರ್ ಎಂಬ ರೀತಿಯಲ್ಲಿ ಕಬಿಲ್ ಅವಳೊಂದಿಗೆ ಹೋಗ್ತಿರೋದು. ಹಾಗೆ ಡಿವೋರ್ಸಿ ಮತ್ತೆ ಇಂಡಿಪೆಂಡೆಂಟ್ ವುಮೆನ್ ಎಂಬ ಕಾರಣದಿಂದ ಆ ಪದ್ಧತಿ ಮುಖಾಂತರ ಮನೆ ಸಿಗೋದಕ್ಕೆ ಬೇಕಾದಂತಹ ಎಲ್ಲಾ ಪೇಪರ್ ರೆಡಿ ಆಗುತ್ತೆ. ಹಾಗೆ ಕಬಿಲ್ ಅವಳನ್ನ ಫ್ಲಾಟ್ ಗೆ ಡ್ರಾಪ್ ಮಾಡಿದಾಗ ಆ ವಾಚ್ಮನ್ ಕಬಿಲ್ ನ ಎಲ್ಲಾ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ತಾನೆ. ಇದು ನನ್ನ ಬ್ರದರ್ ಎಂದು ಅವಳು ಆ ವ್ಯಕ್ತಿಯೊಂದಿಗೆ ಹೇಳ್ತಾಳೆ. ಅವರಿಬ್ಬರು ಪರಸ್ಪರ ತುಂಬಾ ಮಿಸ್ ಮಾಡಿಕೊಳ್ತಿರ್ತಾರೆ. ಆದಷ್ಟು ಬೇಗ ಮನೆ ಸಿಕ್ಕರೆ ಸಾಕು ಅಂತಿರುತ್ತೆ. ಪರಸ್ಪರ ಮಿಸ್ ಮಾಡಿದ ಕಾರಣ ಅವರಿಬ್ಬರು ರಹಸ್ಯವಾಗಿ ಮೀಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಿರುವಾಗ ಈ ಕಡೆ ಕಬಿಲ್ಗೆ ತನ್ನ ಮೇಲೆ ಪ್ರೀತಿ ಇದೆ ಅಂತ ತಿಳಿದು ಮೆಹಜೂನ್ ಕಬಿಲ್ನೊಂದಿಗೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಆದರೆ ಕಬಿಲ್ ತನ್ನ ಕೈಯಲ್ಲಾದಷ್ಟು ಅವಳನ್ನ ಇಗ್ನೋರ್ ಮಾಡ್ತಿರುತ್ತಾನೆ. ಹಾಗಿರುವಾಗ ಒಂದು ದಿನ ಕಬಿಲ್ ಸೌಮ್ಯನ ನೋಡೋದಕ್ಕೆ ಅವಳ ಅಪಾರ್ಟ್ಮೆಂಟ್ ಗೆ ಬರ್ತಾನೆ. ಯಾರ ಕಣ್ಣಿಗೂ ಬೀಳದ ಹಾಗೆ ರಾತ್ರಿ ಅವಳ ಮನೆಗೆ ಬರ್ತಿರೋದು. ಹಾಗೆ ಮಾರನೇ ದಿನ ಇನ್ಸ್ಪೆಕ್ಷನ್ ಗೆ ಅವಳ ಮನೆಗೆ ಅಧಿಕಾರಿಗಳು ಬರ್ತಾರೆ. ಕಬಿಲ್ ಅಲ್ಲಿರೋದನ್ನ ಕಂಡು ಇದ್ಯಾರೆಂದು ಕೇಳಿದಾಗ ಪ್ಲಂಬಿಂಗ್ ವರ್ಕ್ ಗೆ ಬಂದಿದೆಂದು ಹೇಳಿ ಅವನಲ್ಲಿಂದ ಓಡಿ ಹೋಗ್ತಾನೆ. ಅವನ ಈ ವೇಷ ಕಂಡು ವಾಚ್ ಮ್ಯಾನ್ ಗೆ ಶಾಕ್ ಆಗುತ್ತೆ. ಹೇಗೋ ಅಧಿಕಾರಿಗಳನ್ನ ಸೌಮ್ಯ ಕನ್ವಿನ್ಸ್ ಮಾಡ್ತಾಳೆ. ಹಾಗೆ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಮನೆಗೆ ಬಂದಂತಹ ಕಬಿಲ್ಗೆ ಮತ್ತೊಂದು ಪ್ರಾಬ್ಲಮ್ ಶುರು ಆಗುತ್ತೆ. ಕಬಿಲ್ ಡಿವೋರ್ಸ್ ಆದ ಕಾರಣ ಮೆಹಜೂನ್ ಮ್ಯಾರೇಜ್ ಪ್ರಪೋಸಲ್ ಗೆ ತನ್ನ ಮನೆಯವರನ್ನ ಕರೆದುಕೊಂಡು ಅವನ ಮನೆಗೆ ಬಂದಿರ್ತಾರೆ. ಕಬಿಲ್ನ ಅತ್ತೆ ಮತ್ತೆ ಮಾಮ ಇದನ್ನ ಕಂಡು ಶಾಕ್ ಆಗಿ ಕೂತಿರ್ತಾರೆ. ಕಾರಣ ಡಿವೋರ್ಸ್ ಆಗಿ ಬೇರೆ ಒಂದು ತಿಂಗಳು ಮಾತ್ರ ಆಗಿದ್ದಲ್ವಾ, ಇಷ್ಟು ಬೇಗ ನೀನು ಬೇರೆ ಮದ್ವೆ ಆಗೋದಕ್ಕೆ ಡಿಸೈಡ್ ಮಾಡಿದ್ಯಾ ಎಂದು ಕೇಳಿದಾಗ ಇವಳಿಗೆ ಏನೊಂದು ಕನ್ಫ್ಯೂಷನ್ ಆಗಿರೋದು. ನನಗೆ ಈ ಮದ್ವೆ ಆಗೋದಕ್ಕೆ ಆಗಲ್ಲ ಅಂದಾಗ ನಮ್ಮ ಮೆಹಜೂನ್ ಮತ್ತೆ ಫ್ಯಾಮಿಲಿಗೆ ಬೇಜಾರಾಗಿ ಅಲ್ಲಿಂದ ಎದ್ದೋಗ್ತಾರೆ. ಹೀಗೆ ಹೋದರೆ ಸರಿಯಾಗಲ್ಲ ಅಂತ ಹೇಳಿ ಅವರಿಬ್ಬರು ಬೇಗ ಭಗವಾನ್ ಸಿಂಗ್ ಹತ್ತಿರ ಬಂದು ಮನೆ ಯಾವಾಗ ಸಿಗುತ್ತೆ ಅಂತ ಕೇಳಿದಾಗ ಫೋರ್ಟೀನ್ಗೆ ಮನೆ ಸಿಕ್ಕವರ ಲೀಸ್ಟ್ ಬರುತ್ತೆ, ಅದರಲ್ಲಿ ನಿಮ್ಮ ಹೆಸರಿರುತ್ತೆ ಅಂದಾಗ ಅವರಿಬ್ಬರಿಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ರಾತ್ರಿ ಆದಾಗ ಅವಳ ಅಪಾರ್ಟ್ಮೆಂಟ್ ನ ಮೇಲೆ ಕುಳಿತು ಡ್ರಿಂಕ್ಸ್ ಮಾಡ್ತಿರುವಾಗ ಆ ವಾಚ್ ಮ್ಯಾನ್ ಅಲ್ಲಿಗೆ ಬರ್ತಾರೆ. ಆ ವ್ಯಕ್ತಿಗೆ ಮನೆ ಇಲ್ಲದ ಕಾರಣ ತನ್ನ ಫ್ಯಾಮಿಲಿಯೊಂದಿಗೆ ಹ್ಯಾಪಿ ಆಗಿ ಅಲ್ಲಿರ್ತಾನೆ. ಹಾಗೆ ಹದಿನಾಲ್ಕನೇ ದಿನದಂದು ಖುಷಿಯಿಂದ ಆಫೀಸ್ ಹತ್ತಿರ ಬಂದಾಗ ಅವರಿಗೆ ಶಾಕ್ ಆಗುತ್ತೆ. ಆಫೀಸ್ ನ ಸುತ್ತಮುತ್ತ ಜನ ಸೇರಿ ಜಗಳ ಮಾಡ್ತಿರುತ್ತಾರೆ. ಕಾರಣ ಆ ಲಿಸ್ಟ್ ಬಂದಿರೋದಿಲ್ಲ, ತಾತ್ಕಾಲಿಕವಾಗಿ ಆ ಪದ್ಧತಿ ಸ್ಟಾಪ್ ಮಾಡಿದ್ದಾರೆ ಅಂತ ಈಗ ಅಲ್ಲಿ ಜಗಳ ಆಗ್ತಿರೋದು. ಸೌಮ್ಯಲೊಂದಿಗೆ ಕಬಿಲ್ ಬಂದಿರೋದಿಲ್ಲ. ಮನೀಶ್ನೊಂದಿಗೆ ಅಲ್ಲಿ ಟೆನ್ಷನ್ ಆಗಿ ನಿಂತಿರುವಾಗ ಕಬಿಲ್ ಲೇಟ್ ಆಗಿ ಬರ್ತಾನೆ. ಅದರಿಂದ ಸೌಮ್ಯ ಕಬಿಲ್ನ ಬಾಯಿಗೆ ಬಂದ ಹಾಗೆ ಬೈತಾಳೆ. ಹಾಗೆ ಅವರಿಬ್ಬರು ಭಗವಾನ್ ಸಿಂಗ್ ನ ನೋಡೋದಕ್ಕೆ ಬರ್ತಾರೆ. ಹಾಗೆ ಆ ಸ್ಪಾಟ್ಗೆ ರೀಚ್ ಆದಾಗ ಆ ವ್ಯಕ್ತಿನ ಪೊಲೀಸ್ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಿರೋದನ್ನ ಕಂಡು ಅವರಿಬ್ಬರಿಗೆ ಶಾಕ್ ಆಗುತ್ತೆ. ಪಾಪ ಅವರಿಬ್ಬರು ಕುಗ್ಗಿ ಹೋಗ್ತಾರೆ. ಹಾಗೆ ಅವರಿಬ್ಬರು ಪರಸ್ಪರ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿನಗೆ ಈಗ ಸಮಾಧಾನ ಆಯ್ತಾ, ಎಲ್ಲ ಹೋಯ್ತು ಅಂತ ಬೈತಿರುತ್ತಾರೆ. ನ್ಯೂಸ್ ಅಲ್ಲಿ ಆ ಪದ್ಧತಿ ಬಗ್ಗೆ ಹೇಳ್ತಿರ್ತಾರೆ. ತಾತ್ಕಾಲಿಕವಾಗಿ ಆ ಪದ್ಧತಿ ಸ್ಟಾಪ್ ಮಾಡಿದ ವಿಷಯ ಕಬಿಲ್ಗೆ ಗೊತ್ತಾಗುತ್ತೆ. ಹೀರೋ ಟೆನ್ಷನ್ ಅಲ್ಲಿ ಇದ್ದ ಕಾರಣ ಸೌಮ್ಯ ಫೋನ್ ಮಾಡಿದಾಗ ಫೋನ್ ಪಿಕ್ ಮಾಡ್ತಿರೋದಿಲ್ಲ. ಸೌಮ್ಯ ಬಿಡದೆ ಫೋನ್ ಮಾಡಿದ ಕಾರಣ ಕಬಿಲ್ಗೆ ಪಿಕ್ ಮಾಡದೆ ಬೇರೆ ದಾರಿ ಇರೋದಿಲ್ಲ. ಹಾಗೆ ಅವಳು ಕಬಿಲ್ನೊಂದಿಗೆ ನಮಗೆ ಎಲ್ಲಾ ವಿಷಯಗಳನ್ನ ಮನೆಯವರೊಂದಿಗೆ ಹೇಳೋಣ, ಹೇಳಿದ್ರೆ ಅವರು ನಮಗೆ ಏನೋ ಒಂದು ಸಜೆಷನ್ ಕೊಡ್ತಾರೆ ಅಂದಾಗ ಈಗ ನಿನಗೆ ಮನೆಯವರನ್ನ ನೆನಪಾಯ್ತಾ, ಮನೆಯವರನ್ನ ದೂರ ಮಾಡಿ ನಿನಗೆ ಬೇರೆ ಮನೆ ಮಾಡಬೇಕೆಂಬ ಆಸೆ ಇತ್ತಲ್ವಾ, ಈಗ ನಿನಗೆ ಸಮಾಧಾನ ಆಯ್ತಲ್ವಾ ಎಂದು ಕೇಳಿದಾಗ, ನೋಡು ಕಬಿಲ್, ನೀನ್ ಹೇಳ್ತಿರೋದು ಸರಿಯಲ್ಲ, ಇದೆಲ್ಲ ನಮಗೋಸ್ಕರ ತಾನೇ ಮಾಡಿದ್ದು, ಮತ್ಯಾಕೆ ಈಗ ನನ್ನ ಹೇಳ್ತಿರೋದು ಅಂತ ಕೇಳ್ತಿರುವಾಗ ಅವಳ ಈ ಎಲ್ಲಾ ಮಾತುಗಳನ್ನ ಕೇಳೋದಕ್ಕೆ ಕಬಿಲ್ ತಯಾರಾಗಿರೋದಿಲ್ಲ. ಅವಶ್ಯಕತೆ ಇಲ್ಲದೆ ಅವರಿಬ್ಬರ ಮಧ್ಯೆ ಈಗೋ ಮತ್ತೆ ಜಗಳ ಶುರು ಆಗುತ್ತೆ. ಇದರಿಂದ ಸೌಮ್ಯಳಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಹಾಗೆ ಮಾರನೇ ದಿನ ಬೇಗ ಅವಳು ಕಬಿಲ್ ಹತ್ರ ಬರ್ತಾಳೆ. ಹಾಗೆ ಬಂದು ನೋಡುವಾಗ ಮೆಹಜೂನ್ ಅವನೊಂದಿಗೆ ಮಾತಾಡ್ತಿರೋದನ್ನ ಕಂಡು ಅವರಿಬ್ಬರ ಮಧ್ಯೆ ಒಂದು ಅಫೇರ್ ಇದೆ ಅಂತ ತಪ್ಪು ತಿಳ್ಕೊಳ್ತಾಳೆ. ಹಾಗೆ ಪಾಪ ಬೇಜಾರಿಂದ ಕೋಪದಿಂದ ಅವನೊಂದಿಗೆ ಜಗಳ ಮಾಡಿ ಅಲ್ಲಿಂದ ಹೋಗ್ತಾಳೆ. ಇದನ್ನ ಕಂಡು ಅವನ ಮನೆಯವರಿಗೆ ಇಲ್ಲಿ ಏನಾಗ್ತಿರೋದು ಅಂತ ಅರ್ಥ ಆಗ್ತಿರೋದಿಲ್ಲ. ಸ್ಕೂಲ್ಗೆ ಬಂದಾಗ ಸಹ ಅವಳಿಗೆ ಟೆನ್ಷನ್ ಆಗ್ತಿರುತ್ತೆ. ಅವಳ ಕೊಲೀಗ್ ಅವಳನ್ನ ಸಮಾಧಾನಿಸುತ್ತಾನೆ. ಆ ವ್ಯಕ್ತಿ ಸಂಜೆ ಅವಳನ್ನ ಡ್ರಾಪ್ ಮಾಡ್ತಾನೆ. ಅದೇ ಸಮಯ ಕಬಿಲ್ ಅವಳನ್ನ ನೋಡೋದಕ್ಕೆ ಬಂದಾಗ ಕಾರಲ್ಲಿದ್ದು ಬರ್ತಿರೋದನ್ನ ಕಂಡು ಅವನಿಗೆ ಸಿಟ್ಟು ಬರುತ್ತೆ. ಹಾಗೆ ಇದರ ಹೆಸರೇಳಿ ಪುನಃ ಅವರಿಬ್ಬರು ಜಗಳ ಶುರು ಮಾಡ್ತಾರೆ. ಡಿವೋರ್ಸ್ ಆದಂತಹ ವಿಷಯ ತಿಳಿದು ಬಾಕಿ ಜನರು ಅವರೊಂದಿಗೆ ಈ ಜಗಳ ಸ್ಟಾಪ್ ಮಾಡೋದಕ್ಕೆ ಹೇಳ್ತಿರ್ತಾರೆ. ಆದರೆ ಇವರ ಮಾತು ಬೆಳೀತಾ ದೊಡ್ಡ ವಾಗ್ವಾದ ಆದ ಕಾರಣ ಇನ್ಮೇಲೆ ನಮ್ಮಿಬ್ಬರ ಮಧ್ಯೆ ಯಾವುದೇ ತರಹದ ಸಂಬಂಧ ಇಲ್ಲ ಅಂತ ಹೇಳಿ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಅವರಿಬ್ಬರ ಜಗಳ ಸಾಲ್ವ್ ಮಾಡೋದಕ್ಕೆ ಬಂದಂತಹ ಆ ವಾಚ್ಮ್ಯಾನ್ ನ ಕಬಿಲ್ ಹೊಡಿತಾನೆ. ಹಾಗೆ ದಿನಗಳು ಕಳೆದೋಗುತ್ತೆ. ಅವರಿಬ್ಬರು ತುಂಬಾ ಬೇಜಾರಿಂದ ಟೈಮ್ ನ ಸ್ಪೆಂಡ್ ಮಾಡ್ತಿರ್ತಾರೆ. ಅವರಿಬ್ಬರ ಮಧ್ಯೆ ಯಾವುದೇ ತರಹದ ಕಾಂಟ್ಯಾಕ್ಟ್ ಇರೋದಿಲ್ಲ. ಮನೆಯವರ ಮುಂದೆ ಪ್ರಾಬ್ಲಮ್ ಇರುವ ಕಾರಣ ಡಿವೋರ್ಸ್ ಆದಂತಹ ಕಪಲ್ಸ್ ಆಗಿರ್ತಾರಲ್ವಾ, ಆದರೆ ಯಾವ ಕಾರಣಕ್ಕೆ ಡಿವೋರ್ಸ್ ಆಗಿದ್ದೆಂದು ಇಲ್ಲಿ ತನಕ ಅವರಿಗೆ ಗೊತ್ತಾಗಿರೋದಿಲ್ಲ. ಹಾಗಿರುವಾಗ ಒಂದು ದಿನ ಅವಳಿಗೆ ಒಂದು ಲೆಟರ್ ಬರುತ್ತೆ. ಜನ ಆವಾಸ್ ಯೋಜನೆ ಸ್ಟೇ ಇಂದ ತೆಗೆದಿರುತ್ತಾರೆ. ಇದರಿಂದ ಆ ಲಿಸ್ಟ್ ಅಲ್ಲಿ ಇದ್ದಂತಹ ಸೌಮ್ಯಾಲಿಗೆ ಆ ಪದ್ಧತಿ ಮುಖಾಂತರ ಮನೆ ಸಿಗುತ್ತೆ. ಆ ಮನೆಯ ಪೇಪರ್ ಈಗ ಅವಳಿಗೆ ಬಂದಿರೋದು. ಅದಲ್ಲದೆ ಅದರ ಕೀ ಸಹ ಅದರಲ್ಲಿರುತ್ತೆ. ಇದನ್ನ ಕಂಡು ಅಪ್ಪ ಅಮ್ಮನಿಗೆ ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಯಾವಾಗ ಇವಳು ಅಪ್ಲೈ ಮಾಡಿದ್ನೆಂಬ ವಿಷಯ ಅವರಿಗೆ ಇಲ್ಲಿ ತನಕ ಗೊತ್ತಾಗಿರೋದಿಲ್ಲ. ಆದರೆ ಅವಳಿಗೆ ಮನೆ ಸಿಕ್ಕರು ಯಾವುದೇ ತರಹದ ಖುಷಿ ಆಗ್ತಿರೋದಿಲ್ಲ. ಹಾಗೆ ಮನೆಯವರೊಂದಿಗೆ ಹೊಸ ಮನೆಗೆ ಬರ್ತಾರೆ. ಆ ಮನೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಆ ಮನೆಯಲ್ಲಿ ನಮ್ಮ ಸೌಮ್ಯ ಕಬಿಲ್ನ ತುಂಬಾ ಮಿಸ್ ಮಾಡಿಕೊಳ್ತಿರ್ತಾನೆ. ಆ ವಿಷಯ ತಿಳಿಸೋದಕ್ಕೆ ಸೌಮ್ಯ ಕಬಿಲ್ನ ಮನೆಗೆ ಬರ್ತಾಳೆ. ಪೇಪರ್ನ ಮತ್ತೆ ಕೀನ ಕಬಿಲ್ಗೆ ತೋರಿಸುತ್ತಾಳೆ. ಇಷ್ಟು ದಿನ ನಾವಂದುಕೊಂಡ ಕಾರ್ಯ ಈಗ ಆಗಿದ್ದ ಕಾರಣ ಅವನಿಗೆ ಸ್ವಲ್ಪ ಖುಷಿ ಆಗ್ತಿರುತ್ತೆ. ಇದನ್ನ ನೋಡಿ ಕಾರ್ಯ ಏನೆಂದು ಕೇಳಿದಾಗ ಎಲ್ಲಾ ಸತ್ಯಗಳನ್ನ ಬಾಯಿ ಬಿಟ್ಟು ಹೇಳ್ತಾರೆ. ಒಂದು ಮನೆಗೋಸ್ಕರ ಇವರು ಹೀಗೆ ಡಿವೋರ್ಸ್ ಆಗಿದ್ದೆಂಬ ವಿಷಯ ತಿಳಿದು ಅವರಿಗೆಲ್ಲ ಶಾಕ್ ಆಗುತ್ತೆ. ಹಾಗೆ ಮಾಮಿ ಸೌಮ್ಯನ ಪುನಃ ಚುಚ್ಚಿ ಚುಚ್ಚಿ ಬೈಯೋದಕ್ಕೆ ಶುರು ಮಾಡ್ತಾರೆ. ಈ ಪಂಜಾಬಿಯ ವಕ್ರ ಬುದ್ಧಿ ಕಾರಣ ಈ ಎಲ್ಲಾ ಪ್ರಾಬ್ಲಮ್ ಉಂಟಾಗಿದ್ದು, ನನ್ನ ಮಗನಿಂದ ಹೀಗೆ ಮಾಡಿಸಿದ್ದು ಅಂತ ಬೈತಿರುವಾಗ ಕೇಳಿದಷ್ಟು ಕೇಳಿ ಕೊನೆಗೆ ನಮ್ಮ ಸೌಮ್ಯ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ದಿನದ ಮಟ್ಟಿಗೆ ನೀವಿಲ್ಲಿರೋದಕ್ಕೆ ಬಂದಿದ್ದು, ಈಗ ನೀವಿಬ್ಬರು ಸ್ಥಿರವಾಗಿ ಇಲ್ಲಿ ಸ್ಟೇ ಆಗಿದ್ದೀರಾ, ನಮ್ಮ ಬೆಡ್ರೂಮ್ ಅಲ್ಲಿ ನೀವಿರೋದು, ಇದರಿಂದ ನಮ್ಮಿಬ್ಬರಿಗೆ ಮರ್ಯಾದೆಗೆ ನಿದ್ರೆ ಮಾಡೋದಕ್ಕೆ ಸಹ ಆಗ್ತಿಲ್ಲ. ದಿನವಿಡೀ ಹಾಲಲ್ಲಿ ನಾವಿಬ್ರು ಟೈಮ್ ಸ್ಪೆಂಡ್ ಮಾಡ್ತಿರೋದು. ಈ ಕಾರಣದಿಂದ ನಾವು ಈ ಮನೆ ಬಿಟ್ಟು ಹೋಗೋದಕ್ಕೆ ಡಿಸೈಡ್ ಮಾಡಿದ್ದು. ಸ್ವಂತವಾಗಿ ಒಂದು ಮನೆ ಬೇಕು ಅಂತ ನಾವು ಆಸೆ ಪಟ್ಟಿದ್ದು. ಇದರಿಂದ ಈ ಎಲ್ಲಾ ಪ್ರಾಬ್ಲಮ್ಗೆ ನೀವೇ ಕಾರಣ ಎಂದು ಸೌಮ್ಯ ಅವರೊಂದಿಗೆ ಹೇಳ್ತಾರೆ. ಹಾಗೆ ಅವರಿಬ್ಬರ ಮಧ್ಯೆ ಜಗಳ ಜೋರಾಗಿ ಮಾಮಿ ತಲೆ ಸುತ್ತಿ ಕೆಳಗೆ ಬೀಳ್ತಾರೆ. ಹಾಗೆ ಬೇಗ ಅವರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಹಾಗೆ ಅಡ್ಮಿಟ್ ಮಾಡಿದ ನಂತರ ಮಾಮ ಅವರೊಂದಿಗೆ ನಿಜ ಏನೆಂದು ಹೇಳ್ತಾರೆ. ಮಾಮಿಯ ಲಿವರ್ ಎಪ್ಪತ್ತೈದು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ, ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಮಾತ್ರ ಅವರನ್ನ ಬದುಕಿಸೋದಕ್ಕೆ ಆಗೋದು. ಅವರ ಟ್ರೀಟ್ಮೆಂಟ್ ಗೋಸ್ಕರ ಮಾಮ ಮನೆ ಸೇಲ್ ಮಾಡಿದ್ದು, ಅದಲ್ಲದೆ ಇದ್ದಂತಹ ಆಸ್ತಿ ಪಾಸ್ತಿಗಳನ್ನ ಮಾರಿರ್ತಾರೆ. ಇದರಿಂದ ಅವರಿಬ್ಬರು ಇವರ ಮನೆಗೆ ಬಂದು ನಿಂತಿದ್ದು. ಈ ಎಲ್ಲ ಸತ್ಯ ಮಾಮ ಇವರೊಂದಿಗೆ ಹೇಳಿರೋದಿಲ್ಲ. ಈಗ ಎಲ್ಲ ಸತ್ಯ ಹೇಳಿದ ನಂತರ ನನಗೆ ಆಸ್ತಿ ಮನೆ ಯಾವುದು ಬೇಡ, ನನಗೆ ನನ್ನ ಹೆಂಡತಿ ನನ್ನೊಂದಿಗೆ ಇದ್ದರೆ ಸಾಕು, ಮನೆ ಯಾವಾಗ ಬೇಕಿದ್ದರೂ ಕಟ್ಟಬಹುದು, ಒಟ್ಟಿಗೆ ಸಂತೋಷದಿಂದ ಬದುಕೋದಕ್ಕೆ ಆದರೆ ಸಾಕು ಅಂತ ಬೇಜಾರಿಂದ ಅಳ್ತಾ ಹೇಳ್ತಿರ್ತಾರೆ. ಇದನ್ನ ಕೇಳಿ ಅವರಿಬ್ಬರಿಗೆ ತಾವು ಮಾಡಿದಂತಹ ತಪ್ಪಿನ ಅರಿವಾಗುತ್ತೆ. ಮನೆಗೋಸ್ಕರ ಡಿವೋರ್ಸ್ ಮಾಡಿದನ್ನ ಆಲೋಚಿಸಿ ಅವರಿಬ್ಬರಿಗೆ ತುಂಬಾ ಬೇಜಾರಾಗುತ್ತೆ. ಮನೆಗಿಂತ ಅವರಿಬ್ಬರಿಗೆ ಒಟ್ಟಿಗೆ ಇದ್ದಂತಹ ಆ ಒಳ್ಳೆ ಮೂಮೆಂಟ್ ನೆನಪಾಗುತ್ತೆ. ಹಾಗೆ ಅವರಿಬ್ಬರು ಪರಸ್ಪರ ಮಾತನಾಡಿ ಅವರಿಬ್ಬರ ನಡುವೆ ಇರುವಂತಹ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತಾರೆ. ಹಾಗೆ ಡಿವೋರ್ಸ್ ಮಾಡಿ ಅದರ ಮುಖಾಂತರ ತಮಗೆ ಸಿಕ್ಕಂತಹ ಆ ಮನೆ ಇನ್ನು ನಮಗೆ ಬೇಡ ಅಂತ ಡಿಸೈಡ್ ಮಾಡಿ ಅದನ್ನ ಅರ್ಹತೆ ಇರುವವರಿಗೆ ಕೊಡ್ತಾರೆ. ಅದು ನಮ್ಮ ವಾಚ್ಮ್ಯಾನ್ ಆಗಿರ್ತಾರೆ. ಆ ಮನೆಯ ಎಲ್ಲ ಡೀಟೇಲ್ಸ್ ನ ಅವರಿಗೆ ಹೇಳ್ಕೊಡ್ತಾರೆ. ಹಾಗೆ ಅವರಿಬ್ಬರು ಪುನಃ ಮದುವೆ ಆಗ್ತಾರೆ. ಇದರಿಂದ ಫ್ಯಾಮಿಲಿ ಮಧ್ಯೆ ಇರುವಂತಹ ಪ್ರಾಬ್ಲಮ್ಸ್ ಎಲ್ಲಾ ಸಾಲ್ವ್ ಆಗುತ್ತೆ. ಹಾಗೆ ಅವರೆಲ್ಲರೂ ಸೇರಿ ಖುಷಿಯಿಂದ ಮದ್ವೆ ಎಂಜಾಯ್ ಮಾಡ್ತಿರೋದನ್ನ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿದೆ ಮೂವಿ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ಲಾಸ್ಟ್ ವಿಡಿಯೋ ಕೆಳಗೆ ತುಂಬಾ ನೆಗೆಟಿವ್ ಆಗಿ ಒಂದೆರಡು ಕಮೆಂಟ್ ನ ಹಾಕಿದ್ರು, ನಿಮ್ಮ ವಾಯ್ಸ್ ಚೆನ್ನಾಗಿಲ್ಲ ತೂ ಅಂತ ಕಮೆಂಟ್ ಹಾಕಿದ್ರು. ಇದನ್ನ ನೋಡಿ ನನಗೆ ತುಂಬಾ ಬೇಜಾರಾಯ್ತು. ಆ ಕಮೆಂಟ್ಸ್ ಗಳನ್ನ ಲೇಡೀಸ್ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಎಲ್ಲಾ ಹುಡುಗಿಯರು ಫಿನಾನ್ಷಿಯಲಿ ಸ್ಟೇಬಲ್ ಆಗಿರಬೇಕು. ಪ್ರತಿಯೊಂದಕ್ಕೂ ಹಸ್ಬೆಂಡ್ ನ ಅಪ್ಪನ ಬ್ರದರ್ ನ ಡಿಪೆಂಡ್ ಮಾಡದೆ ತಮ್ಮ ತಮ್ಮ ಟ್ಯಾಲೆಂಟ್ ನ ಉಪಯೋಗಿಸಿ ಬದುಕೋದಕ್ಕೆ ಟ್ರೈ ಮಾಡ್ಬೇಕು. ಅದು ಇಂಥ ಕೆಲಸ ಅಂತ ಇಲ್ಲ, ಒಳ್ಳೆ ಕೆಲಸ ಮಾಡಿ ಖುಷಿಯಾಗಿರ್ಬೇಕು. ದೇವರು ಕೊಟ್ಟಂತಹ ಈ ಶಬ್ದ ಹೇಗೆ ಚೇಂಜ್ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳಿ ಸಿಸ್ಟರ್. ನಾನು ನನಗೆ ಗೊತ್ತಿರುವಂತಹ ವರ್ಕ್ ನ ಮಾಡಿ ಖುಷಿಯಾಗಿದ್ದೇನೆ. ನನಗೆ ಒಂದು ಸಣ್ಣ ಪಾಪ ಇರೋದ್ರಿಂದ ನನಗೆ ವರ್ಕ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ನನಗೆ ಗೊತ್ತಿರುವಂತಹ ವರ್ಕ್ ಮಾಡ್ತಿರೋದು. ನಿಮಗೆ ನಾನು ಹೀಗೆ ಹೇಳಿದ್ದಕ್ಕೆ ಬೇಜಾರಾದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಾ ನನ್ನ ವಿಡಿಯೋ ವೈಂಡ್ ಅಪ್ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.